ಅದನ್ನು ಮಾಡೇ ಮಾಡ್ತೀವಿ ಅಂತಕ್ಕಂಥ ಮಾತುಗಳನ್ನು ಗೋವಿಂದರಾವ್ ರಿಪೋರ್ಟ್ ಬರಲಿ ಅಂತ ಕಾಯ್ತಾ ಇದ್ದೀವಿ. ಅದು ಬಂದ ಮೇಲೆ ಆ ರಿಪೋರ್ಟ್ ಏನೇನು ಹೇಳ್ತದೆ, ಆ ರಿಪೋರ್ಟ್ ಪ್ರಕಾರ ಜಾರಿ ಮಾಡ್ತೀವಿ.
ಅಧ್ಯಕ್ಷರೇ, ಆ ಕಿತ್ತೂರು ಕರ್ನಾಟಕ ಮಂಡಳಿ ಒಂದು ಘೋಷಣೆ ಮಾಡಿಬಿಡ್ರಿ. ಈ ವರದಿ ಬಂದ ಮೇಲೆ ಎಷ್ಟು ಹಣ ಬಿಡುಗಡೆ ಮಾಡಬೇಕು ಅನ್ನೋದು ಎಲ್ಲ ಶಾಸಕರಿಗೆ ಹೆಂಗೆ ಕಲ್ಯಾಣ ಕರ್ನಾಟಕದಾಗ 100 ಕೋಟಿ ಕೊಟ್ಟಿರಲ್ಲ, ನಮ್ಗೆ ಕನಿಷ್ಠ 50 ಕೋಟಿ ರೂಪಾಯಿ ಕೊಡ್ರಿ ದಯವಿಟ್ಟು.
ಅದಕ್ಕೆ ಗೋವಿಂದರಾವ್ ಅವರು ಏನು ಹೇಳ್ತಾರೆ ಅಂತ ಗೊತ್ತಿಲ್ವಲ್ಲ ನಮಗೀಗ. We don't know, we do not know.
JDS ಅವ್ರಿಗೂ ಹೇಳ್ಬೇಕಪ್ಪ, ಹೇಳಿದೆ.
ನಂಜುಂಡಪ್ಪನವರ ವರದಿ ಪರಿಣಾಮ ಏನಾಗಿದೆ ಮತ್ತೆ ಮುಂದೆ ಏನು ಮಾಡಬೇಕು ಅಂತ ಶಿಫಾರಸ್ ಮಾಡ್ತಾರೆ ಅವರು, ಅದ್ರ ಪ್ರಕಾರ ಮಾಡ್ತೀವಿ.
ಸನ್ಮಾನ್ಯ ಅಧ್ಯಕ್ಷರೇ,
ಕಾರಂಜ ನಿರಾಶ್ರಿತ
ನಮ್ಮ ಕ್ಲಾರಿಫಿಕೇಶನ್ ಅಲ್ಲೂ ಕೂಡ ಮುಖ್ಯಮಂತ್ರಿಗಳು ಮತ್ತೆ ಪದೇ ಪದೇ ಅದೇ ರಾಗ, ಅದೇ ಹಾಡು, ಅದೇ ರಾಗ, ಮತ್ತೆ ಕೇಂದ್ರ ಸರ್ಕಾರ. ನಾನು ಸರ್ಕಾರನ ಕೇಳಕ್ಕೆ ಇಷ್ಟಪಡ್ತೀನಿ. ಆಯ್ತು, ನೀವು ಹಿಂಗೆ ಹೇಳ್ತಾ ಇದ್ದೀರಲ್ಲ ಕೇಂದ್ರ ಸರ್ಕಾರ ಅನ್ಯಾಯ ಅನ್ಯಾಯ ಅಂತ, ಹಿಂದೆ ಮನಮೋಹನ್ ಸಿಂಗ್ ಅವರು 10 ವರ್ಷ ಇದ್ರಲ್ಲ, ಏನೇನು ಕೊಟ್ಟಿದ್ದಾರೆ, ಎಷ್ಟು ಪರ್ಸೆಂಟೇಜು ನಮಗೆ ಕೇಂದ್ರ ಸರ್ಕಾರದ ಹಣಗಳು ಎಷ್ಟು ಪರ್ಸೆಂಟೇಜ್ ನಮ್ಗೆ ಬಂದಿದೆ, ರಾಜ್ಯ ಬೇರೆ ರಾಜ್ಯಕ್ಕೆ ಎಷ್ಟು ಹೋಗಿದೆ, ನಮ್ಮ ರಾಜ್ಯಕ್ಕೆ ಎಷ್ಟು, ಅದನ್ನು ಬಿಡುಗಡೆ ಮಾಡಲಿ, ಅದನ್ನು ಬಿಡುಗಡೆ ಮಾಡಿ, ವೈಟ್ ಬಿಡುಗಡೆ, ಒಂದೇ ನಿಮಿಷ ಬಿಡುಗಡೆ ಮಾಡಿ.
ವೈಟ್ ಪೇಪರನ್ನು ಹೊರಡಿಸಿ ಅಂತ ಹೇಳಿದ್ದಾರೆ. ನಾವೇನು ಮಾಡಿದ್ದೀವಿ, ಇವ್ರೇನು ಮಾಡಿದ್ದಾರೆ? ಮತ್ತೆ ಉತ್ತರ ಕರ್ನಾಟಕದ ಕಡೆಗೆ ನಾವೇನು ಮಾಡಿದ್ದೀವಿ, ಇವ್ರೇನು ಮಾಡಿದ್ದಾರೆ?
ಸರ್, ಮಾನ್ಯ ಅಧ್ಯಕ್ಷರೇ, ಅಶೋಕ್ ಬಿಡ್ಬೇಡ್ರಿ ನೀವು, ಬಿಡ್ಬೇಡಿ ಬಿಡ್ಬೇಡಿ.
ವೈಟ್ ಪೇಪರ್ ಮಂಡಿಸೋಣ.
ಆಯ್ತು, ನಾನು ಹೇಳ್ತಾ ಇದ್ದೀನಲ್ಲ, ಮನಮೋಹನ್ ಸಿಂಗ್ ಅವರಿದ್ದಾಗೆ ಎಷ್ಟು ಕೊಟ್ಟಿದ್ದಾರೆ ಹೇಳಿ.
ಆಮೇಲೆ ಒಂದು ನಿಯೋಗ ಕರ್ಕೊಂಡು ಹೋಗೋಣ ಪ್ರಧಾನಮಂತ್ರಿಗಳಿಗೆ.
ಅಲ್ಲಲ್ಲ, ಹೋಗೋಣ ಸರ್,
ನೀವು ಬನ್ನಿ,
ಏ ನಡ್ರಿ, ಎಲ್ಲರೂ ಕೂಡ ಹೋಗೋಣ,
ಹೋಗೋಣ. ಇದ್ದಾಗ ನಾವು
ನೀವು
ಪಕ್ಷಾತೀತವಾಗಿ ಹೋಗೋಣ ಎಲ್ಲರೂ.
ಅಲ್ಲ,
ಎಲ್ರು ಹೋಗೋಣ.
ಮನಮೋಹನ್ ಸಿಂಗ್ ಅವರಿದ್ದಾಗ ಎಷ್ಟು ಹಣ ಬಿಡುಗಡೆ ರಾಜ್ಯಕ್ಕೆ ಬಂದಿದೆ ಕೊಡಿ.
ಅದನ್ನು ಕೂಡ ಕೊಡ್ತೀನಿ. ವೈಟ್ ಪೇಪರ್ ಕೊಡುವಾಗ
ಮೋದಿ ಅವರಿದ್ದಾಗ ಎಷ್ಟು ಬಂದಿದೆ ಕೊಡಿ.
ಕೊಡಿ, ಮಾಡಿ.
ಜನ ತೀರ್ಮಾನ ಮಾಡ್ತಾರೆ, ಜನ ತೀರ್ಮಾನ ಮಾಡ್ತಾರೆ, ನಾವೇನ್ ತೀರ್ಮಾನ ಮಾಡೋದು, ಜನ ತೀರ್ಮಾನ ಮಾಡ್ತಾರೆ.
ನೀವು ರಾಜ್ಯದಲ್ಲಿ ಅತಿ ಹೆಚ್ಚು ಬಜೆಟ್ ಅನ್ನ ಮಂಡನೆ ಮಾಡಿ ಉತ್ತರ ಕರ್ನಾಟಕಕ್ಕೆ ಅನ್ಯಾಯ ಮಾಡಿ ಉತ್ತರ ಕರ್ನಾಟಕದ ವಿರೋಧಿಗಳು ನೀವು.
ಅದ್ರ ಬಿಟ್ಬಿಟ್ಟು ಆ ಆ
ನೀವು ವಿರೋಧಿಗಳು, ಉತ್ತರ ಕರ್ನಾಟಕದ
ನೀವು ಉತ್ತರ ಕರ್ನಾಟಕದ
ನೋಡಿ,
ವಿರೋಧಿಗಳು ನೀವು.
14 ಬಜೆಟ್ ಮಂಡನೆ ಮಾಡಿ ಉತ್ತರ ಕರ್ನಾಟಕಕ್ಕೆ ಏನ್ ಕೊಟ್ರಿ ನೀವು?
ಉತ್ತರ ಭಾರತದ ಕರ್ನಾಟಕಕ್ಕೆ ದ್ರೋಹ ಬಗೆತಾ ಇದ್ದಾರೆ, ಕರ್ನಾಟಕಕ್ಕೆ ಅನ್ಯಾಯ ಮಾಡ್ತಾ ಇದ್ದಾರೆ, ಕರ್ನಾಟಕಕ್ಕೆ ದ್ರೋಹ ಮಾಡ್ತಾ ಇದ್ದಾರೆ.
14 ಬಜೆಟ್ ಮಾಡಿ ಇಡೀ ಉತ್ತರ ಕರ್ನಾಟಕ ಹಿಂದುಳಿದಕ್ಕೆ ನೀವೇ ಕಾರಣ, ನೀವೇ ಕಾರಣ ಉತ್ತರ ಕರ್ನಾಟಕ ಹಿಂದುಳಿಲಿಕ್ಕೆ. ಏನ್ ಮಾಡಿದ್ರಿ ಉತ್ತರ ಕರ್ನಾಟಕಕ್ಕೆ?
ನೀವು ನೀವು ನ್ಯಾಯಯುತವಾಗಿ ನೀವೇ ಹೇಳಿ ಅಂತ ಹಣ ಕೊಡಕ್ಕಾಗಲ್ಲ.
ರಾಜ್ಯದಲ್ಲಿ ಅತ್ಯಂತ ಹೆಚ್ಚು ಬಜೆಟ್ ಮಾಡಿದ್ದು ನೀವೇ, ಅತ್ಯಂತ ಹೆಚ್ಚು ಬಜೆಟ್ ಮಾಡಿದ್ದು ನೀವೇ ಉತ್ತರ ಕರ್ನಾಟಕಕ್ಕೆ.
ನಿಮ್ ಕೈಲಿ ಹಣ ಕೊಡಕ್ಕಾಗಿಲ್ಲ.
ಏನ್ ಬದನೆಕಾಯಿ ಮಾಡಿದ್ರಿ
ಕರ್ನಾಟಕ ಕಂಡ್ರೆ ಮಲ್ತಾಯಿ ಧೋರಣೆ ನಿಮ್ದು, ಮಲತಾಯಿ ಧೋರಣೆ, ಮಲತಾಯಿ ಧೋರಣೆ.
ಕರ್ನಾಟಕಕ್ಕೆ? ಏನ್ ಮಾಡಿದ್ರಿ ಉತ್ತರ ಕರ್ನಾಟಕಕ್ಕೆ? ಏನು ಮಾಡ್ಲಿಲ್ಲ. ಭಾಷಣ ಮಾಡೋದು, ಭಾಷಣ ಮಾಡೋದು, ಎದ್ದು ಹೋಗೋದು ಅಷ್ಟೇ. ಒಂದೇ ಒಂದು ಅನುಷ್ಠಾನ ಮಾಡ್ಲಿಲ್ಲ. ಉತ್ತರ ಕರ್ನಾಟಕ ವಿರೋಧಿಗಳು ನೀವು.
ನಾವು ಮಾಡಿರ್ತಕ್ಕಂಥದ್ದನ್ನ ನೀವು ಮಾಡಕ್ಕಾಗಲ್ಲ.
ಏನ್ ಮಾಡಿದ್ರಿ ಹೇಳಿ? ಕಳೆದ ಬಾರಿ ಬೆಳಗಾವಿಯಲ್ಲಿ ಅನೌನ್ಸ್ ಮಾಡಿದ್ದಾರೆ, ಯಾವುದು ಮಾಡ್ಲಿಲ್ಲ ನೀವು.
ಒಂದೇ ನಿಮಿಷ,
ಶಾಸಕರ ಮನೆ
ಇಡೀ ಉತ್ತರ ಕರ್ನಾಟಕದ ಜನರಿಗೆ,
ಒಂದೇ ನಿಮಿಷ ಅಧ್ಯಕ್ಷರೇ, ಇಲ್ಲಿ ಪ್ರತಿಯೊಂದನ್ನು ಕೂಡ
ಉತ್ತರ ಕರ್ನಾಟಕದ ಜನರಿಗೆ ಅನ್ಯಾಯ ಮಾಡಿರೋರು ನಾವು.
ಉತ್ತರ ಕರ್ನಾಟಕದ ಜನಕ್ಕೆ ದ್ರೋಹ ಕಾಂಗ್ರೆಸ್
ಉತ್ತರ ಕರ್ನಾಟಕದ ಜನರಿಗೆ ಅನ್ಯಾಯ ಮಾಡಿರೋರು
ಟೆಂಡರ್ ಟೆಂಡರ್ ಟೆಂಡರ್, ಕೋರ್ಟಲ್ಲಿ ಕೇಸ್ ಇದೆ, ಟೆಂಡರ್ ಅಂದ್ರೆ ಸಿಎಂ ಅವರು ಬರೀ
ನೀವು. ಇಡೀ ಕರ್ನಾಟಕಕ್ಕೆ ಅನ್ಯಾಯ ಮಾಡಿರೋರು ನೀವು.
ಪ್ರಸಾದಂ ಸ್ಕೀಮ್ ಅಲ್ಲಿ, ಖೇಲೋ ಇಂಡಿಯಾ ಸ್ಕೀಮ್ ಅಲ್ಲಿ
ಸುಳ್ಳೇ ಸುಳ್ಳು, ಬರೀ ಸುಳ್ಳನ್ನೇ
ಮಾನ್ಯ
1 ರೂಪಾಯಿ.
ಹೇಳ್ತಾ ಇದ್ದಾರೆ ಇವರು,
ಅಧ್ಯಕ್ಷರೇ,
ಕೇಂದ್ರ ಸರ್ಕಾರದ ದುಡ್ಡು ಬಂದ ಮೇಲೆ ಮಾಡ್ತೀವಿ ಅಂತ ಹೇಳ್ಬಿಡಿ,
ಯಾವ್ದನ್ನು
ನಾವು
ಹೋಗ್ಲಿ ಆ ಕಡೆ.
ಸಾಧನೆ ಮಾಡ್ತಾ ಯಾವುದು ಸುಳ್ಳು, ಬಿರಿ ಸುಳ್ಳು ಹೇಳ್ತಾ ಇದ್ದಾರೆ.
ನಂಜುಂಡಪ್ಪನವರ ವರದಿ, ನಂಜುಂಡಪ್ಪನವರನ್ನ ಸಮಿತಿ ಅಧ್ಯಕ್ಷರು ಮಾಡಿದವರು ನಾವು, ಇವ್ರು ಮಾಡ್ಲಿಲ್ಲ.
ಇವತ್ತು ಅಧ್ಯಕ್ಷರೇ, ಹೈಯೆಸ್ಟ್ ಬಡ್ಜೆಟ್ ಮುಖ್ಯಮಂತ್ರಿಗಳು, ಹೈಯೆಸ್ಟ್ ಬಡ್ಜೆಟ್ ಮುಖ್ಯಮಂತ್ರಿಗಳು, ಹೈಯೆಸ್ಟ್ ಬಡ್ಜೆಟ್ ಮಂಡನೆ ಮಾಡಿ ಉತ್ತರ ಕರ್ನಾಟಕ ಏನು ಆಗಿಲ್ಲ ಅಂದ್ರೆ ಇದು ಇವ್ರ ಫೇಲ್ಯೂರು, ಇವ್ರ ಫೇಲ್ಯೂರು.
ಅದಾದ್ಮೇಲೆ 5 ವರ್ಷ ಇವ್ರೇನು ಮಾಡ್ಲಿಲ್ಲ. ಆಮೇಲೆ ಇವ್ರದ್ದು ಫೇಲ್ಯೂರ್.
ಹೈಯೆಸ್ಟ್ ಬಡ್ಜೆಟ್ ಮಂಡನೆ ಮಾಡಿದ್ದಾರೆ, ಇವ್ರ ಫೇಲ್ಯೂರು.
ಇವ್ರು ಕೇಂದ್ರ ಸರ್ಕಾರದಿಂದ ಏನು ಕೊಡ್ತಾ ಇಲ್ಲ.
ಇವರ ಉತ್ತರ ಕರ್ನಾಟಕ ಅನ್ಯಾಯ ಆಗಿದ್ರೆ ಇವರಿಂದನೇ ಅನ್ಯಾಯ ಆಗಿರೋದು.
ಇವರಿಂದ ನಿಮ್ಮಿಂದಲೇ ಆಗಿರೋದು ಉತ್ತರ ಕರ್ನಾಟಕ.
ಇವರ ರಾಜೀನಾಮೆ ಕೊಟ್ಟು ಹೋಗ್ಬೇಕು, ಇವ್ರು ರಾಜೀನಾಮೆ ಕೊಡ್ಬೇಕು. ಯಾಕೆಂದ್ರೆ ಏನು ಉದ್ಧಾರನೇ
ಈಗ
ಅಧ್ಯಕ್ಷರೇ,
ಮಾಡ್ಲಿಲ್ಲ, ಏನು ಉದ್ಧಾರ ಮಾಡ್ಲಿಲ್ಲ. ಬರೀ ಕೇಂದ್ರ ಸರ್ಕಾರ ಹೇಳಿದೆ ಇಷ್ಟೆಲ್ಲ ಬಡ್ಜೆಟ್ ಮಂಡನೆ ಮಾಡಿ ಏನು ಆಗಿಲ್ಲ ಅಂತ ಹೇಳಿದ್ರೆ ಇವರು ರಾಜೀನಾಮೆ ಕೊಟ್ಟು ಹೋಗ್ಬೇಕು, ಸರಿ ಇಲ್ಲ.
ನೀವು ಕಬ್ಬು ಬೆಳೆಗಾರರ ದ್ರೋಹಿಗಳು, ರೈತರ ದ್ರೋಹಿಗಳು, ಉತ್ತರ ಕರ್ನಾಟಕದ ದ್ರೋಹಿಗಳು.
ವಿರೋಧಿಗಳು ಇವರು ವಾಕೌಟ್ ಮಾಡ್ತಾ ಇದ್ದಾರೆ.
ಉತ್ತರ ಇವರು ವಾಕೌಟ್ ಮಾಡಬೇಕು ಅಂತ ಮಾಡ್ಕೊಂಡಿದ್ದಾರೆ, ಅದಕ್ಕೋಸ್ಕರ ಮಾತಾಡ್ತಾ ಇದ್ದಾರೆ.
ಉತ್ತರ ಕರ್ನಾಟಕ ವಿರೋಧಿ ಬಿಜೆಪಿಗೆ
ಉತ್ತರ ಕರ್ನಾಟಕಕ್ಕೆ ಅನ್ಯಾಯ ಮಾಡಿರ್ತಕ್ಕಂಥವ್ರು ಇವರೇ, ಉತ್ತರ ಕರ್ನಾಟಕದ ದ್ರೋಹಿಗಳು ಇವರು.
ಪೂರಕ್ಕೆ ಎಲ್ಲಿ ಮುಖ ಬರುತ್ತೆ?
11 ವರ್ಷ ಅಧಿಕಾರದಲ್ಲಿದ್ದು ಏನು ಮಾಡಲಿಲ್ಲ.
ಉತ್ತರ ಕರ್ನಾಟಕಕ್ಕೆ ಅನ್ಯಾಯ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ ಅನ್ಯಾಯ, ಅನ್ಯಾಯ,
ಪ್ರೊಫೆಸರ್ ಗೋವಿಂದರಾವ್ ಕಮಿಟಿ ಮಾಡಿದವ್ರು ನಾವು, ನಂಜುಂಡಪ್ಪ ವರದಿ ಕಮಿಟಿ ಮಾಡಿದವ್ರು ನಾವು, ಅದನ್ನ ಜಾರಿ ಮಾಡಿದವ್ರು ನಾವು.
ಕಾಂಗ್ರೆಸ್ ಸರ್ಕಾರದಿಂದ ಅನ್ಯಾಯ.
ಇವರೇನು ಮಾಡಲಿಲ್ಲ. ಬರೀ ನೀರಾವರಿ ಯೋಜನೆಗಳು, ಮಹದಾಯಿ ಯೋಜನೆ, ಮಹದಾಯಿ ಯೋಜನೆ,
ಉತ್ತರ ಕರ್ನಾಟಕ ವಿರೋಧಿ ಬಿಜೆಪಿಗೆ, ಅಧ್ಯಕ್ಷ, ಉತ್ತರ ಕರ್ನಾಟಕ ವಿರೋಧಿ ಬಿಜೆಪಿಗೆ,
ಮಹದಾಯಿ ಯೋಜನೆ ಇವತ್ತವರೆಗೆ 2018ರಲ್ಲಿ ತೀರ್ಮಾನ ಆಯಿತು.
ಉತ್ತರ ಕರ್ನಾಟಕ ವಿರೋಧಿ ಬಿಜೆಪಿಗೆ, ಧಿಕ್ಕಾರ, ಧಿಕ್ಕಾರ. ಉತ್ತರ ಕರ್ನಾಟಕ ವಿರೋಧಿ ಬಿಜೆಪಿಗೆ
ಇವತ್ತವರೆಗೆ ಕೊಡಕ್ಕಾಗ್ಲಿಲ್ಲ ಅವರಿಗೆ. ಅದಕ್ಕೆ ಕ್ಲಿಯರೆನ್ಸ್ ಕೊಡಕ್ಕಾಗ್ಲಿಲ್ಲ, ಎನ್ವೈರನ್ಮೆಂಟ್ ಕ್ಲಿಯರೆನ್ಸ್ ಕೊಡಕ್ಕಾಗ್ಲಿಲ್ಲ, ಗೆಜೆಟ್ ನೋಟಿಫಿಕೇಶನ್ ಆಗಿಲ್ಲ.
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಅಲ್ಲ, ಕರ್ನಾಟಕ ರಾಜ್ಯ ಹಾಳಾಗಿದೆ ಇವರು ಅಧಿಕಾರಕ್ಕೆ
ಅಪ್ಪರ್ ಕೃಷ್ಣ
ಉತ್ತರ
ಬಂದ್ಮೇಲೆ.
ಗೆಜೆಟ್ ನೋಟಿಫಿಕೇಶನ್ ಯಾರು ಮಾಡ್ಬೇಕಾಗಿರೋದು?
ಕರ್ನಾಟಕದ ಬಗ್ಗೆ ಕಾಳಜಿ ಇಲ್ಲ ನಿಮ್ಗೆ.
ಯಾರು ಮಾಡ್ಬೇಕಾಗಿರೋದು ಅಪ್ಪರ್ ಕೃಷ್ಣದ? ಇಲ್ಲ, ಇವರು ಉತ್ತರ ಕರ್ನಾಟಕದ ದ್ರೋಹಿಗಳು ಇವರು.
ರಣಹೇಡಿಗಳು.
ಆರ್ಟಿಕಲ್ 371 ಜೈನ ವಿರೋಧ ಮಾಡಿದವರು ಇವರು. ಸಿ ಅದ್ವಾನಿಯವರು ನವೆಂಬರ್ 2002ನಲ್ಲಿ ಮುಖ್ಯಮಂತ್ರಿಗಳು ಪತ್ರ ಬರೆದರು, ಎಸ್ ಎಂ ಕೃಷ್ಣ ಅವರು. ಅದಕ್ಕೆ 371J ಮಾಡೋಕ್ಕಾಗಲ್ಲ, ಸಂವಿಧಾನ ಜಾರಿ ಮಾಡೋಕ್ಕಾಗಲ್ಲ, ಬೇರೆ ರಾಜ್ಯಗಳು ಕೂಡ ಕೇಳ್ತವೆ ಅಂತೇಳಿ ಮಾಡಿದವರು ಇವರು. ಯಾರು ಅನ್ಯಾಯ ಮಾಡಿರೋರು ಉತ್ತರ ಕರ್ನಾಟಕಕ್ಕೆ? ದ್ರೋಹ ಮಾಡಿದವರು ಇವರು, ಅನ್ಯಾಯ ಮಾಡಿದವರು ಇವರು. ಮನಮೋಹನ್ ಸಿಂಗ್ ರವರು 371J ಸಂವಿಧಾನವನ್ನು ತಿದ್ದುಪಡಿ ಮಾಡಿ ಅದನ್ನು ನಾವು ಕೊಟ್ಟರು. ನಾವು ಅದಾದ್ಮೇಲೆ 371J ಮಾಡಿದವು. ಇಲ್ಲೇ ಇವರು ಇಲ್ಲೇ ಇದ್ದಾರೆ, ಎಚ್ ಕೆ ಪಾಟೀಲ್ ಇಲ್ಲೇ ಇದ್ದಾರೆ, ಇವರೇ ಸಮಿತಿ ಅಧ್ಯಕ್ಷರಾಗಿದ್ರು. ಇವ್ರ ಶಿಫಾರಸನ್ನ ನಾವು ಯಥಾವತ್ತಾಗಿ ಜಾರಿ ಮಾಡಿದೆವು. ಇವ್ರಿಗೆ ಯಾವ ನೈತಿಕತೆ ಇದೆ ಬಿಜೆಪಿ ಅವರಿಗೆ? ಕಾಂಗ್ರೆಸ್ ಬಗ್ಗೆ ಮಾತಾಡಕ್ಕೆ, ಉತ್ತರ ಕರ್ನಾಟಕದ ಬಗ್ಗೆ ಮಾತಾಡಕ್ಕೆ ಯಾವ ನೈತಿಕತೆ ಇದೆ ಇವರಿಗೆ? ನೈತಿಕತೆಯನ್ನು ಕಳ್ಕೊಂಡಿದ್ದಾರೆ ಇವರು.
ಈಗ ಆ ನಿಯೋಗ ತೊಗೊಂಡು ಹೋಗ್ತೀವಿ ಅನ್ನೋದನ್ನ
ಅಲ್ಲ,
ರೈತರು ಈಗ ನಾನು ಬರ್ಲಿ ಅವರು ಎಲ್ಲ ಆಲ್ ಪಾರ್ಟಿ ನಿಯೋಗ ತಗೊಂಡು ಹೋಗಿ ಕರ್ಕೊಂಡು ಹೋಗಿ ತಯಾರಾಗಿದ್ದೀನಿ. ಈ ಭಾಗದ ಎಲ್ಲ MLAಗಳನ್ನು ಕೂಡ ಕರ್ಕೊಂಡು ಹೋಗಿ ತಯಾರಾಗಿದ್ದೀನಿ. ಎಲ್ಲ ಮಂತ್ರಿಗಳನ್ನು ಕೂಡ ಕರ್ಕೊಂಡು ಹೋಗಿ ತಯಾರಾಗಿದ್ದೀನಿ. ಬರ್ಲಿ ಅವರು. ಶ್ವೇತಪತ್ರ ಮಂಡಿಸ್ಬೇಕು ಅಂತ ಹೇಳಿದ್ದಾರೆ. ಶ್ವೇತಪತ್ರ ಮಂಡಿಸೋಣ. ಅವ್ರ ಕಾಲದಲ್ಲಿ ಏನಾಯ್ತು, ನಮ್ಮ ಕಾಲದಲ್ಲಿ ಏನಾಯ್ತು? 371J ವಿರೋಧ ಮಾಡಿದವ್ರು ಯಾರು? ಅದನ್ನು ಜಾರಿ ಮಾಡಿದವ್ರು ಯಾರು? ಅದಕ್ಕೆ ಒಪ್ಪಿಗೆ ಕೊಟ್ಟವ್ರು ಯಾರು? ಇದನ್ನೆಲ್ಲ ವೈಟ್ ಪೇಪರ್ನಲ್ಲಿ ಮಂಡಿಸೋಣ.